ಮಾತಾಡು.
ಏನು ಹೇಳಲಪ್ಪ, ಏನು ಹೇಳಲಿ? ಈ ಕಟುಕ ಸಮಾಜದಲ್ಲಿ ಅಂಗಲಾಚಿ ಬೇಡದೆ ಯಾರೂ ಸಹಾಯ ಮಾಡಲಿಲ್ಲ. ಮುಂಜಾನೆಯಿಂದ ಸಂಜೆವರೆಗೂ ಉರಿ ಬಿಸಿಲಲ್ಲಿ ಕಷ್ಟಪಟ್ಟು ವಿದ್ಯೆ ಕಲಿಸಿದೆ. ನಾನು ಕಷ್ಟಪಟ್ಟು ಓದಿ ನೌಕರಿಯಾಗಿ ಅಲೆದಾಡಿದೆ. ನೌಕರಿ ಕೊಡುವ ಅಧಿಕಾರಿಗಳು ಐದು ಲಕ್ಷ ಹಣ ಕೇಳಿದ್ರಪ್ಪ, ಐದು ಲಕ್ಷ ಹಣ ಕೇಳಿದರು. ಒಂದು ರೂಪಾಯಿ ಗತಿ ಇಲ್ಲದೆ ಈ ಬಡಪಾಯಿ ಮರಳಿ ಬಂದೆನಪ್ಪ, ಮನೆಗೆ ಮರಳಿ ಬಂದೆ.
ಮಗು ಶಶಿ, ಏನು ಮಾಡೋದು ಮಗು? ಬಲವಿಲ್ಲದ ಈ ಬಡವ, ಅಪ್ಪ, ಈ ಬಲವಿಲ್ಲದ ಬಡವ ಏನು ಮಾಡಲು ಸಾಧ್ಯವಿಲ್ಲ ಮಗು. ಅಪ್ಪ, ಈ ಸಮಾಜ ದೃಷ್ಟಿಯಲ್ಲಿ ನಗುವರು ನಗುತ್ತಾ ಇದ್ದಾರೆ, ಅಳುವರು ಅಳುತ್ತಾ ಇದ್ದಾರಪ್ಪ, ಅಳುತ್ತಾ ಇದ್ದಾರೆ. ಎಲ್ಲ ಆ ದೈವ ಸಂಕಲ್ಪ ಅಪ್ಪ, ದೈವ ಸಂಕಲ್ಪ.
ಶಶಿರದವರೇ, ನಾವು ನಿಮ್ಮ ಮನೆಯ ಕಡೆ ಹೋಗಿದ್ದೇವೆ, ನೀವು ಕಾಣಿಸಲಿಲ್ಲ. ನಿಮ್ಮ ಮನೆ ಕೀಲಿ ಹಾಕಿದ್ದು, ನಿಮಗೊಂದು ಕಾಗದ ಬಂದಿಲ್ಲ, ಒಂದು ಸಹಿ ಮಾಡಿ.